ಶ್ರೀ ಗುರುಭ್ಯೋ ನಮಃ. ಯಸ್ಯ ವಾಕ್ಕಾಮ ಯೋ ವಿದ್ಯಾರಣ್ಯವಿನುಂ ತತ್ವಮಸ್ಯ ಶಿನಾಚ್ಛಿನದ ಶ್ರೀಮದಕ್ಷೋಭ್ಯತೀರ್ಥಾರ್ಯಂ ಹಂಸೇನಂ ತಂ ನಮಾಮ್ಯಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ರಘುನಾಥಗುರುಂ ನೌಮಿ ವಿದ್ಯಾನಿಧಿಕರೋದ್ಭವಂ. ಕೂರ್ಮೋ ವರುಣಗಂಗೆ ಚ ಯಸ್ಯ ಪ್ರತ್ಯಕ್ಷತಾಂ ಗತಾಃ. ಜಯತೀರ್ಥ ಗುರುಸಾರ್ವಭೌಮ ಗೋವಿಂದ ಗೋವಿಂದ. ಅಕ್ಷೋಭ್ಯತೀರ್ಥ ಗುರುಸಾರ್ವಭೌಮ ಗೋವಿಂದ ಗೋವಿಂದ. ಭಕ್ತರಲ್ಲಿ ಒಂದು ಸೂಚನೆ. ನಾಳೆ, ಇವತ್ತು ಏಕಾದಶಿ, ನಾಳೆ ದ್ವಾದಶಿ. ಈಗಾಗಲೇ ಟೀಕಾಕೃತ್ಪಾದರ ಮೂಲ ವೃಂದಾವನದ ಹತ್ತಿರ ನೀರು ಬರ್ತಾ ಇದೆ. ನಿನ್ನೆ ಇವತ್ತು ತುಂಬ ಮಳೆಯಾಗಿದೆ, ಅದು ನೀರು ಬರ್ಬೋದು. ದ್ವಾದಶಿ ಯಾರಾದರೂ ಜಯತೀರ್ಥರ ಮೂಲ ವೃಂದಾವನ ದರ್ಶನಕ್ಕಾಗಿ ಬಂದು ತೀರ್ಥಪ್ರಸಾದಕ್ಕೆ ಬರಬೇಕು ಅಂತ ಅಂದ್ಕೊಂಡ ಭಕ್ತರು ಇವತ್ತು ನಾಳೆ 2 ದಿನ ಮಾತ್ರ ಬರೋದು ಬೇಡ ಅಂತ ಅನ್ನಿಸ್ತಾ ಇದೆ. ಗುರುಗಳು ಈಗಾಗಲೇ ನೀರಲ್ಲಿ ತೆಳಗಿನ ಶೇಷ ಮುಣುಗ್ತಾ ಬರ್ತಾ ಇದೆ. ಆದ್ದರಿಂದ ಭಕ್ತರಲ್ಲಿ ಒಂದು ಮನವಿ.